Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ಟಿಪ್ಸ್ ಜೊತೆ ಬಂದಿದ್ದೀನಿ. ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನಾವು ಸೀರೆ ಪಿನ್ ಮಾಡಬೇಕಂದ್ರೆ ಪಿನ್ನು ತುಂಬಾ ಶಾರ್ಪ್ ಇರಲ್ಲ ನೋಡಿ, ಈ ಥರ ಒಳಗಡೆಗೆ ಹೋಗಲ್ಲ. ಅದಕ್ಕೆ ಒಂದು ಪರಿಹಾರ ಇದೆ, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಟ್ರಿಕ್ ಯೂಸ್ ಮಾಡಿ. ನಾವು ಟೀ ಸೋಸೋದಿರೋ ಸ್ಟ್ರೈನರ್ ಇದೆಯಲ್ಲ, ಅದರಲ್ಲಿ ಅದು ಸ್ಟೀಲ್ ಆಗಬೇಕು. ಅದರಲ್ಲಿ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ ನೋಡಿ. ಈ ಥರ ಈಸಿಯಾಗಿ ಮಾಡ್ಕೋಬೋದು. ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ನಾವು ಟ್ರಾವೆಲ್ ಮಾಡಬೇಕು ಅಂತಂದರೆ ಬ್ಲೌಸು ಮತ್ತು ಸೀರೆ ಇಟ್ಟರೆ ಬಿಚ್ಚೋಗುತ್ತಲ್ವ, ಅಥವಾ ಬೀರುನಲ್ಲಿಟ್ಟರೂ ಕೂಡ ಕದ್ಲೋಗುತ್ತೆ. ಒಂದು ಸೀರೆ ಎತ್ತೋಕೋದ್ರೆ ಇನ್ನೊಂದು ಸೀರೆ ಬಿದ್ದೋಗುತ್ತಲ್ಲ, ಅದಕ್ಕೆ ಒಂದು ಪರಿಹಾರ ಈ ಥರ ಮಾಡಿ. ಒಂದು ಬ್ಲೌಸ್ ತಗೊಂಡು, ಅದರದ್ದೇ ಬ್ಲೌಸ್ ತಗೊಂಡು ಈ ಥರ ನಾನು ವೀಡಿಯೋದಲ್ಲಿ ಯಾವ ರೀತಿ ಮಾಡ್ತೀನೋ ಆ ಥರ ಮಾಡಿ. ತುಂಬಾ ಸುಲಭವಾಗಿ ನಾವು ಬೀರುಲು ಕೂಡ ತುಂಬ ಜೋಡಿಸಿಟ್ಕೋಬೋದು, ಆಗ ಒಂದಕ್ಕೊಂದು ಬಿದ್ದೋಗಲ್ಲ. ಇದು ಟ್ರಾವೆಲ್ ಮಾಡಬೇಕಾದ್ರೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಮಾಡಿ ನೋಡಿ. ಸೀರೆ ಕೂಡ ಈ ರೀತಿ ಚೆನ್ನಾಗಿ ಮಡಚಿ ನೀಟಾಗಿ ಐರನ್ ಹೋಗಲ್ಲ, ಎಲ್ಲ ಐರನ್ ಮಾಡಿ ಈ ಥರ ಇಟ್ಕೊಂಡ್ರೆ ಅದು ಕೂಡ ನೀಟಾಗಿರುತ್ತೆ. ಈ ರೀತಿ ನಾನು ಈ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನೋ ಅದೇ ರೀತಿ ಮಾಡ್ತಾ ಬನ್ನಿ, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಬಿಚ್ಚೋಗಲ್ಲ, ಏನೂ ಆಗಲ್ಲ, ನೀಟಾಗಿರುತ್ತೆ ಫ್ರೆಂಡ್ಸ್. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನೆಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಈ ಥರ ತುಂಬಾ ಯೂಸ್ಫುಲ್ ಟಿಪ್ಸ್ ಒಂದ್ಸರಿ ನನ್ನ ಚಾನೆಲ್ ವಿಸಿಟ್ ಮಾಡಿ ಫ್ರೆಂಡ್ಸ್. ಈಗ ಮೂರನೇ ಟಿಪ್ಸ್ ಬಂದು, ಬಾಳೆಹಣ್ಣು ತಿಂದಿರ್ತೀವಲ್ಲ, ಆ ಸಿಪ್ಪೆ ನಾವು ಬಿಸಾಕ್ಬಿಡ್ತೀವಿ, ಅದು ಕೂಡ ಅದರಿಂದನೂ ಕೂಡ ಒಂದು ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ತಿಂದಿರ್ತೀವ ಸಿಪ್ಪೆನ ಈ ಥರ ಕಟ್ ಮಾಡಿ ಒಂದು ಸ್ವಲ್ಪ ನೀರು ಹಾಕಿ ಒಂದು 3-4 ದಿನ ಇಟ್ಬಿಡಬೇಕು. ಸ್ವಲ್ಪ ಕಪ್ಪಾಗೋ ನೀರು ಕಪ್ಪಾಗೋ ತನಕ ಇಟ್ಬಿಟ್ರೆ, ಗುಲಾಬಿ ಗಿಡ ಹಾಕಿರ್ತೀವಲ್ಲ ನಾವು, ಅದಕ್ಕೆ ಹಾಕಿದ್ರೆ ಚೆನ್ನಾಗಿ ಹೂ ಬಿಡುತ್ತೆ. ಗುಲಾಬಿ ಗಿಡಕ್ಕೆ ಬೇಕಾಗುವ ವಿಟಮಿನ್ಸ್ ಇದರಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇದನ್ನು ಟ್ರೈ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಟಿಪ್ಸು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ನಮ್ಮ ಮನೆ ತುಂಬ ಪಾಸಿಟಿವ್ ಆಗಿ ಮತ್ತು ದೃಷ್ಟಿಗೆ ಏನಾರ ಆಗಿದ್ದರೆ ಈ ರೀತಿ ಮಾಡೋದ್ರಿಂದ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ತುಂಬಾ ಪಾಸಿಟಿವ್ ಆಗಿರುತ್ತೆ ಮನೆ ಅಂತೂ, ಮತ್ತು ಸ್ಮೆಲ್ಲು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ. ನಾನು ಏನು ವೀಡಿಯೋದಲ್ಲಿ ಏನೇನು ಹಾಕಿದ್ದೀನೋ ಆ ಥರ ಎಲ್ಲ ಹಾಕ್ತಾ ಬನ್ನಿ. ನಾನಿಲ್ಲಿ ಪಲಾವ್ ಎಲೆ 2, ಲವಂಗ ಒಂದು 4-5, ಮತ್ತು ಬಿಳಿ ಸಾಸಿವೆ ಸ್ವಲ್ಪ, ಮತ್ತು ಕಾಳು ಮೆಣಸು ಒಂದು ಸ್ವಲ್ಪ, ಕರ್ಪೂರ 4 ಕಡೆ ಇಡಬೇಕು, ಕರ್ಪೂರ 5 ಕಡೆ ಇಡಬೇಕು, ಎರಡೆರಡು ಇಟ್ಟಿದ್ದೀನಿ, 5 ಕಡೆ ಇಡಬೇಕು. ಈ ಥರ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ, ಅಷ್ಟೇ ಚೆನ್ನಾಗಿ. ಇದು ಅಮಾವಾಸ್ಯೆ ದಿನ ಮಾಡಿದ್ರಂತೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈ ರೀತಿ ಮಾಡ್ತಾ ಬನ್ನಿ. ನೋಡಿ, ಈಗ ಮಧ್ಯೆ ಇರುವ ಕರ್ಪೂರನ ಹಚ್ಚಿದ್ರೆ ಎಲ್ಲ ಕಡೆಯೂ ಹಚ್ಕೋಬೇಕು, ಐದು ಕಡೆಯೂ ಹಚ್ಕೋಬೇಕು. ಇಲ್ಲಾಂದರೆ ಮಧ್ಯೆ ಒಂದು ಹಚ್ಚಿದ್ರೂ ಸಾಕು. ಬೆಡ್ರೂಮ್ಗಳು, ಅಡುಗೆ ಮನೆ, ಹಾಲು, ಪ್ರತಿಯೊಂದು ನಮ್ದು ಎಷ್ಟು ರೂಮ್ಸ್ ಇದಾವೋ ಅದೆಲ್ಲದಕ್ಕೂ ಈ ಥರ ತುರ್ಸ್ಕೊತಾ ಬನ್ನಿ. ಆಗ ನಮ್ಮ ನೆಗೆಟಿವಿಟಿ ಹೋಗಿ ಪಾಸಿಟಿವ್ ಎಲ್ಲ ಏನು ಪಾಸಿಟಿವ್ ಆಗಿರುತ್ತೆ ಮನೆಯೆಲ್ಲ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಒಂದು ಸರಿ ಟ್ರೈ ಮಾಡಿ. ಅಮಾವಾಸ್ಯೆ ತಿಂಗ್ಳಿಗೊಂದು ಸರಿ ಈ ರೀತಿ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ಒಳ್ಳೆಯದು ಫ್ರೆಂಡ್ಸ್. ದೃಷ್ಟಿಯಾಗಿದ್ದರೆ ಅಥವಾ ನೆಗೆಟಿವಿಟಿ ಇದ್ದರೆ ಹೊರ್ಟೋಗುತ್ತೆ. ಲಾಸ್ಟ್ ಟಿಪ್ಸ್ ಬಂದು, ನಾವು ಚಿನ್ನದ ಬಳೆಗಳು ಅಥವಾ ಸ್ಟೋನ್ ಬಳೆಗಳು ಹಾಕೊಂಡಿರ್ತೀವಲ್ಲ, ಅದು ಬೇಗ ಹಾಳಾಗಬಾರ್ದು ಅಂತಂದರೆ ಈ ರೀತಿ ನಾನು ಈ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನೋ ಆ ರೀತಿ ಮಾಡ್ತಾ ಬನ್ನಿ. ನಿಮಗೆ ತುಂಬ ದಿನ ಬಾಳಿಕೆನೂ ಬರುತ್ತೆ. ಮತ್ತು ಚಿನ್ನದ ಬಳೆಗಳಂತೂ ಸ್ಕ್ರ್ಯಾಚಸ್ ಆಗೋದು ಚಾನ್ಸಸ್ ಇರುತ್ತೆ. ಆದ್ದರಿಂದ ಈ ಟಿಪ್ಸು ಯೂಸ್ ಮಾಡಿ ನೋಡಿ ಫ್ರೆಂಡ್ಸ್. ಒಂದು ರಬ್ಬರ್ ಬ್ಯಾಂಡ್ ತಗೊಂಡು ಅದನ್ನ ಕವರ್ ಮಾಡ್ಕೋಬೇಕು. ಈಗ ನೀರಲ್ಲಿ ನಾವು ಪಾತ್ರೆ ತೊಳಿಬೇಕಾದ್ರೆ, ಏನಾದರೂ ಕೆಲಸ ಮಾಡಬೇಕಾದ್ರೆ ಅದು ಫುಲ್ಲು ಸ್ಕ್ರ್ಯಾಚಸ್ ಆಗ್ಬಿಡುತ್ತೆ. ಚಿನ್ನದ ಬಳೆ ಅಂತೂ ತುಂಬಾ ಬೇಗ ಗೆರೆ ಗೆರೆ ಬಂದಂಗೆ ಆಗ್ಬಿಡುತ್ತೆ. ಅದಕ್ಕೆ ಈ ರೀತಿ ಮಾಡಿದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ಸ್ಟೋನ್ ಬಳೆ ಅಂತೂ ಸ್ಟೋನು ಹೊರ್ಟೋಗಲ್ಲ, ಬೇಗ ಸ್ಟೋನ್ ಬಿದ್ದೋಗಲ್ಲ ಮತ್ತು ಹಾಳಾಗಲ್ಲ ಅದು. ನೀರು ಬಿದ್ದರೆ ಅಂತೂ ಕಪ್ಪಾಗೋಗುತ್ತಲ್ಲ ಸ್ಟೋನ್ಗಳಿದ್ದರೆ. ಅದಕ್ಕೆ ಈ ಟ್ರಿಕ್ ಯೂಸ್ ಮಾಡಿ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ಟಿಪ್ಸ್ ಜೊತೆ. ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. ಧನ್ಯವಾದಗಳು.